5+ ಇರೋ, ಆಲ್ಮೋಸ್ಟ್ ಆಲ್ 25+ ಇರೋ ಸ್ಟೂಡೆಂಟ್ಗೆ ಮೆಂಟಲಿ ತುಂಬ ಪ್ರೆಷರ್ ಇದೆ. ಆ ಸರ್ಕಾರಕ್ಕೆ ಯಾಕೆ ತಿಳ್ತಾ ಇಲ್ಲ ಅವರು? ಒಂದೊಂದು ಟೈಮ್ ನನಗೆ ಸುಸೈಡ್ ಮಾಡಬೇಕಂತ ಯೋಚನೆ ಬರ್ತಾ ಇದೆ, ಆ ಥರ ಹೇಳ್ತಾ ಇದೆ. ಸೊ ಅದಕ್ಕೆ ನಾವು ಹೇಳಿದೆ, ಸುಸೈಡ್ ಮಾಡಿದರೆ ನಿನ್ನ ಜೀವನ ವಾಪಸ್ ಬರಲ್ಲ. ಕೈಯಿಂದ ಮುಗಿತಾ ಇದೆ ಸರ್, ದಯವಿಟ್ಟು ಪ್ಲೀಸ್ ನೀವು PC ಮತ್ತು PSI notification start ಮಾಡಿ. ಎಷ್ಟೋ ಜನ ವಿದ್ಯಾರ್ಥಿ ಈ ನೋಟಿಫಿಕೇಶನ್ ಸಲುವಾಗಿ ಕಾಯ್ತಾ ಇದ್ದಾರೆ. ಬಟ್ ಗಮನ ಹರಿಸಿ, ವಿದ್ಯಾರ್ಥಿಗಳಂದ್ರೆ ಏನಂತ ತಿಳ್ಕೊಂಡಿರಿ ನೀವು? ಯುವಶಕ್ತಿ ನಾವು ರೀ ಸರ. ದಯವಿಟ್ಟು ಸರ್, ನೀವು ಏಜ್ ರಿಲ್ಯಾಕ್ಸೇಷನ್ದೊಂದಿಗೆನೇ ನೋಟಿಫಿಕೇಶನ್ ಸ್ಟಾರ್ಟ್ ಮಾಡಬೇಕು. ಅದು ನಿಮ್ಮ ತಪ್ಪು, ನಮ್ಮ ತಪ್ಪಲ್ಲ. ಮಾರ್ಚ್ ಎಂಡಿಂಗ್ನಲ್ಲಿ ನೇಮಕಾತಿ, PC ಮತ್ತು PSI March ಎಂಡಿಂಗ್ನಲ್ಲಿ ನೇಮಕಾತಿ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾವ್ರೆ ಅವರು. ಸೊ ಮಾರ್ಚ್ ಎಂಡಿಂಗ್ ಆದರೆ ಇನ್ನೇನು ಮಾಡ್ಬೇಕು ರೀ ಸರ್ ನಾವು? ಇವಾಗ ಬಂದೀನಿ, ಸರ್ಕಾರ ಏನು ಮಾಡ್ತಾ ಇದೆ ಗೊತ್ತಾಗ್ತಾ ಇಲ್ಲ. ನೇಮಕಾತಿ ಯಾಕೆ ಮಾಡ್ತಾ ಇಲ್ಲ? ಅವ್ರ ಹತ್ರ ದುಡ್ಡಿಲ್ವಾ ಅಥವಾ ಏನು ಬೇರೆ ರೀಸನಾ? ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತೊಂದು ನಾವು ಒಂದು ವಿಷಯ ಹಂಚ್ಕೊಳಕ್ಕೆ ಬಂದೀನಿ. ಸರ್ಕಾರ ಏನು ಮಾಡ್ತಾ ಇದೆ ಗೊತ್ತಾಗ್ತಾ ಇಲ್ಲ. ನೇಮಕಾತಿ ಯಾಕೆ ಮಾಡ್ತಾ ಇಲ್ಲ? ಅವ್ರ ಹತ್ರ ದುಡ್ಡಿಲ್ವಾ ಅಥವಾ ಏನು ಬೇರೆ ರೀಸನಾ? ಮತ್ತು ಯಾರು ನಾವು ಹೋರಾಟ ಮಾಡೋಕೆ ಕೇಳಿದ್ರೆ ನಮ್ಮ ಹೋರಾಟಕ್ಕೆ ಹತ್ತಿಕ್ತಾ ಇದ್ದಾರೆ ಅವರು. ಯಾಕೆ, ನಾವೇನು ಪಾಪ ಮಾಡಿದ್ವಾ? ಎಷ್ಟು ದಿನ ಆತು ಓದ್ಬೇಕು ಸರ್? ನನ್ನ ಫ್ರೆಂಡ್ ಒಬ್ಬನ ಗೊಳೋ ಅಂತ ಅಳ್ತಿದ್ದ. 6 ಇಯರ್ಸ್ ನಾನು ಸ್ಟಡಿ ಮಾಡ್ತಾ ಇದ್ದೀನಿ FD. ಅವ್ನು ಹೈಟ್ ಇಲ್ಲ ಫ್ರೆಂಡ್ಸ್. FD SDಗೆ ಸ್ಟಡಿ ಮಾಡ್ತಾವನೆ ಅವನು, ಹೈಟ್ ಇಲ್ಲ. ಬಟ್ ಅದು ಬಿಟ್ಟು ಅವ್ನು ಬೇರೆ ಆಪ್ಷನ್ನು ಕೂಡ ಇಲ್ಲ. ಬಟ್ ನಾ ಇನ್ನೂ ಎಷ್ಟು ದಿನ ಅಂತ ಸರ್ಕಾರ ಮೇಲೆ ಭರವಸೆ ಇಟ್ಟು ಸ್ಟಡಿ ಮಾಡಬೇಕು? ಅವನು ಹೇಳ್ತಾ ಇದ್ದ, ನಾನು ಇನ್ನು ಮುಂದೆ ಒಂದೊಂದು ಟೈಮ್ ನನಗೆ ಸುಸೈಡ್ ಮಾಡಬೇಕಂತ ಯೋಚನೆ ಬರ್ತಾ ಇದೆ, ಆ ಥರ ಹೇಳ್ತಾ ಇದ್ದ. ಸೊ ಅದಕ್ಕೆ ನಾವು ಹೇಳಿದೆ, ಸುಸೈಡ್ ಮಾಡಿದರೆ ನಿನ್ನ ಜೀವನ ವಾಪಸ್ ಬರಲ್ಲ, ನಿನ್ನ ತಂದೆ ತಾಯಿಗೆ ನಷ್ಟ ಆಗೋದು ಬೇಡ, ಸ್ವಲ್ಪ ದಿನ ತಡಿ ಅಂತ ಹೇಳ್ತಾ ಇದ್ದೆ ಅವನಿಗೆ. ಬಟ್ ಅವನು ಇಷ್ಟು ಮೆಂಟಲಿ ಹರಾಸ್ಮೆಂಟ್ ಆಗೋವನಂದರೆ, ಇಷ್ಟು ಮೆಂಟಲಿ ಹರಾಸ್ಮೆಂಟ್ ಆಗೋಣ, ಅದೇನು ಹೇಳೋಕ್ಕೆ ಬಾರ್ದು. ಸೊ ಕಾಂಪಿಟೇಟಿವ್ ಫೀಲ್ಡ್ನಲ್ಲಿ ಇರೋ ಸ್ಟೂಡೆಂಟ್ಗೆ 25+ ಇರೋ, ಆಲ್ಮೋಸ್ಟ್ ಆಲ್ 25+ ಇರೋ ಸ್ಟೂಡೆಂಟ್ಗೆ ಮೆಂಟಲಿ ತುಂಬ ಪ್ರೆಷರ್ ಇದೆ. ಆ ಸರ್ಕಾರಕ್ಕೆ ಯಾಕೆ ತಿಳ್ತಾ ಇಲ್ಲ? ಅವರು ಎಲೆಕ್ಷನ್ಗಿಂತ ಮುಂಚೆ ಹೇಳಿದರು, ನಾನು 2.5 ಲಕ್ಷ, 2,72,000 ಜನ ಭರ್ತಿ ಮಾಡ್ತೀನಿ ಅಂತ. ಮೇನ್ ಆಗಿ ರಾಹುಲ್ ಗಾಂಧಿ ಖುದ್ದು ಬಂದನೇ ಹೇಳಿದರು. ಬಟ್ ಇವಾಗ ಎಲೆಕ್ಷನ್ ಆದಮೇಲೆ ಕೈ ತೊಳ್ಕೊಂಡ್ರು ಅವರು. ಯಾಕೆ ನಮ್ಮ ಅವ್ರಿಗೆ ಅವ್ರ ರಾಜಕೀಯ ದೃಷ್ಟಿನೇ ಇವರಿಗೆ ಇಂಪಾರ್ಟೆಂಟ್ ಆಯಿತಾ? ಮತ್ತು ಪ್ರಚೋದನೆಕಾರಿ ಭಾಷಣ ಮಾಡಬಾರ್ದಂತ ತಿದ್ದುಪಡಿ ಮಾಡೋರು ಓಕೆ, ಬಟ್ ನಾವು ಈ ಥರ ಹೇಳೋದು ಇದು ಪ್ರಚೋದನಕಾರಿ ಅಂತ ತಿಳ್ಕೊಂಡ್ರೆ ಅವ್ರು ಏನು ನಮ್ಮ ಮೇಲೆ ಅಲಿಗೇಷನ್ ಆಗ್ಬೋದಾ ಅಂತ ನನ್ನೊಂದು ಅನಿಸಿಕೆ. ಸೊ ಆಗಲಿ, ಅದೇನು ತೊಂದರೆ ಇಲ್ಲ. ನಮ್ಮ ಆರ್ಟಿಕಲಿ, ನಮ್ಮ ಆರ್ಟಿಕಲ್ 19ನಲ್ಲಿ ನಮ್ಮ ಫ್ರೀಡಮ್ ಆಫ್ ಸ್ಪೀಚ್ ಇದೆ ನಮಗೆ, ಅದರಲ್ಲಿ ಏನು ತೊಂದರೆ ಇಲ್ಲ. ಬಟ್ ಅದನ್ನವರು ಪ್ರಚೋದನಕಾರಿ ಅಂತ ಹೇಳಿದರೆ ಮುಂದೆ ನಾವು ಪ್ರತಿಭಟನೆ ಯಾವ ಥರ ಮಾಡಬೇಕು ಅಂತ ನಮಗೆ ಕ್ಲಿಯರಾಗಿ ಗೊತ್ತಾಗ್ತಾ ಇಲ್ಲ. ನಮ್ಮ ಹಕ್ಕನ್ನು, ನಮ್ಮ ಹುದ್ದೆಗೂ ಸೃಷ್ಟಿ ಮಾಡ್ತಾ ಇಲ್ಲ. ಬಟ್ ಇನ್ನು ನಿರುದ್ಯೋಗ ಭತ್ಯೆ ಕೊಡ್ತಾ ಇದ್ದಾರೆ, ಬಟ್ ಎಷ್ಟಕ್ಕಂತ ಸಾಲೋದದು? ನಿರುದ್ಯೋಗ ಭತ್ಯೆ ಅವರು ಕೊಡ್ತಾ ಇದ್ದಾರೆ, ಎಷ್ಟಂತ ಸಾಲೋದದು? ಸುಮ್ಮನೆ ಅವ್ರ ಹೆಸರಿಗೆ ನಿರುದ್ಯೋಗ ಭತ್ಯೆ ಕೊಡ್ಕೋತ ಹೋದರೆ ಮತ್ತೆ ಮುಂದೆ ಯುವಕರು ಏನು ಮಾಡಬೇಕು? ಬರೀ 2000 3000 ಮೇಲೆ ಜೀವನ ನಡೆಸ್ಬೇಕಾ? ನಂದೇನು ನೀವು ಎನಿ ಕಂಡೀಷನ್ ನೀವು ನೇಮಕಾತಿ ಸ್ಟಾರ್ಟೇ ಮಾಡಬೇಕು. ಇನ್ನೊಂದು ಮತ್ತು ಇನ್ನೊಂದು ಕೆಲವೊಂದು ಮೂಲಗಳಿಂದ ಮಾಹಿತಿ ಬಂದಿರೋ ಅಂದರೆ ಮಾರ್ಚ್ ಎಂಡಿಂಗ್ನಲ್ಲಿ ನೇಮಕಾತಿ PC ಮತ್ತು PSI March ಎಂಡಿಂಗ್ನಲ್ಲಿ ನೇಮಕಾತಿ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾವ್ರೆ ಅವರು. ಸೊ ಮಾರ್ಚ್ ಎಂಡಿಂಗ್ ಆದರೆ ಇನ್ನೇನು ಮಾಡ್ಬೇಕು ರೀ ಸರ್ ನಾವು? ಅವರು ಏನು ಅಪ್ಲಿಕೇಶನ್ ಹಾಕಿದ್ದೆ ಅದು ಮುಂದೆ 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 ಇಷ್ಟು ದಿನ ಒಂದು ರೀಸನ್ ಹೇಳಿದ್ರು, ಇನ್ನು ಮುಂದೆ ಇನ್ನೊಂದು ರೀಸನ್ ಹೇಳ್ತಾ ಹೋದರೆ ನಾವೇನು ಇನ್ನು ಮುಂದೆ ಏನಾಗುತ್ತೆ ಗೊತ್ತಾ? ವಿದ್ಯಾರ್ಥಿಗಳ ಸುಸೈಡ್ ಸರಣಿನೇ ಸ್ಟಾರ್ಟ್ ಆಗುತ್ತೆ. ಪ್ಲೀಸ್ ದಯವಿಟ್ಟು ಸರ್ಕಾರ ಇದ್ರ ಬಗ್ಗೆ ಎಚ್ಚೆತ್ಕೊಳ್ಳಿ, ವಿದ್ಯಾರ್ಥಿಗಳ ಪರ ನಿಲ್ಲಿ. ನೀವು 2,72,000 ಹುದ್ದೆಯನ್ನು ಸೃಷ್ಟಿ ಮಾಡ್ತೀರಿ ಅಂದಿದ್ದಕ್ಕೆ ನಿಮಗೆ ಆರಿಸಿ ಕೊಟ್ಟಿರೋದು. ಬಟ್ ನೀವು ಬಂದಾಗಿಂದ ಏನು ಮಾಡಿದ್ರಿ? ಏನೂ ಇಲ್ಲ. ಸುಮ್ಮನೆ ಭರವಸೆ ಮೇಲೆ ಭರವಸೆ, ಭರವಸೆ ಮೇಲೆ ಭರವಸೆ, ಅತಿ ಶೀಘ್ರ ಅನ್ಕೋತೇ ಹೋದ್ರಿ. ಆದರೆ ಏನೂ ನಿಮ್ದು ಬೆಳವಣಿಗೆ ಕಾಣಿಸ್ತಾ ಇಲ್ಲ. ಇನ್ನು CTI result final ಲಿಸ್ಟೇ ಬಂದಿಲ್ಲ. KAS mains ಇನ್ 20 ಡೇಸಲ್ಲಿ ಬರ್ತದೆ ಅಂತ ಅಧಿವೇಶನದಲ್ಲಿ ಹೇಳಿದ್ರೆ ಓಕೆ, ಬಟ್ ಅದು ಬರೋದೇನು ಗ್ಯಾರಂಟಿ? ಹಾಂ, ಅವ್ರು ಹೇಳ್ತಾರೆ, ಪ್ರತಿಯೊಂದು ಅಧಿವೇಶನದಲ್ಲಿ ಹೇಳ್ತಾರೆ, ಬಟ್ ಅದು ಏನು 600 PSI ಹುದ್ದೆ ಅಂತೂ ಹೇಳ್ತಾವ್ರೆ ಅವರು. I think 2 years ಆಯ್ತು ಹೇಳ್ತಾವ್ರೆ 600 PSI ಹುದ್ದೆ ಖಾಲಿ ಇವೆ ಅಂತ. ಬಟ್ 2 ಇಯರ್ಸ್ ಆಯ್ತು, ನೇಮಕಾತಿನೇ ಇಲ್ಲ ಸರ್. ನೀವು ಪ್ಲೀಸ್ ವಿದ್ಯಾರ್ಥಿಗಳು ಇದರಲ್ಲಿ ನೀವು ಕೊಲ್ಬೇಡಿ. ವಿದ್ಯಾರ್ಥಿಗಳ ಶಾಪ ನಿಮ್ಗೆ ತತ್ತೇ ತಟ್ಟುತ್ತೆ. ದಯವಿಟ್ಟು ವಿದ್ಯಾರ್ಥಿಗಳ ಗಮನ ಹರಿಸಿ. ವಿದ್ಯಾರ್ಥಿಗಳಂದ್ರೆ ಏನಂತ ತಿಳ್ಕೊಂಡಿರಿ ನೀವು? ಯುವಶಕ್ತಿ ನಾವ್ರಿ ಸರ. ಸುಮ್ ಗಮನ ಹರಿಸಿ. ವಿದ್ಯಾರ್ಥಿಗಳಂದ್ರೆ ಏನಂತ ತಿಳ್ಕೊಂಡಿರಿ ನೀವು? ಯುವಶಕ್ತಿ ನಾವ್ರಿ ಸರ. ಸುಮ್ಮನೆ ನೀವು ಏನೇನೋ ಮಾಡ್ಕೋತ ಹೋದ್ ನಮ್ಮ ವಿದ್ಯಾರ್ಥಿಗಳ ಜೀವನ ಹಾಳಾಗ್ಸ್ಬೇಡಿ. ನೀವು 2,72,000 ಹುದ್ದೆನ ಕಾಲ್ಫಾರ್ಮ್ ಮಾಡ್ತೀರಂತಾನೆ ಎಷ್ಟೋ ಜನ ವಿದ್ಯಾರ್ಥಿಗಳು IT ಕಂಪ್ನಿದಲ್ಲಿ ಇರೋ ವಿದ್ಯಾರ್ಥಿಗಳು ಕೂಡ ರಿಸೈನ್ ಮಾಡಿ ಕಾಂಪಿಟೇಟಿವ್ ಫೀಲ್ಡ್ನಲ್ಲಿ ಬಂದು ಓದ್ತಾವ್ರೆ. ಪ್ಲೀಸ್ ದಯವಿಟ್ಟು ಸರ್ ಅವ್ರಿಗೆ ನೀವು ಮೋಸ ಮಾಡಬೇಡಿ. ನಾ ಇನ್ನೂ ಏನು ಹೇಳಬೇಕಂತ ಅರ್ಥನೇ ಆಗ್ತಿಲ್ಲ ಸರ್. ನೀವು ಸ್ಟಾರ್ಟ್ ಮಾಡಿರಿ ಸರ, ನೋಟಿಫಿಕೇಶನ್ ಅಂತೂ ಮಾಡಿ, ಮುಂದಿನ ಮತ್ತೆ ನೋಡಕ್ಕೆ ಬರುತ್ತೆ. ದಯವಿಟ್ಟು ಸರ್ ನೋಟಿಫಿಕೇಶನ್ ಅಂತೂ ಮಾಡಿ. ವಿದ್ಯಾರ್ಥಿಗೆ ಎಷ್ಟು ಈ KE ಅಂತೂ ಸ್ಟಾರ್ಟ್ ಮಾಡೋವ್ರೆ, ನೀವು PC ಮತ್ತು PSI notification start ಮಾಡಿ ದಯವಿಟ್ಟು ಸರ್. ದಯವಿಟ್ಟು ನಾನು ನಿಮಗೆ ಕೈಯಿಂದ ಮುಗಿತಾ ಇದ್ದೀನಿ ಸರ್. ದಯವಿಟ್ಟು ಪ್ಲೀಸ್ ನೀವು PC ಮತ್ತು PSI notification start ಮಾಡಿ. ಎಷ್ಟೋ ಜನ ವಿದ್ಯಾರ್ಥಿ ಈ ನೋಟಿಫಿಕೇಶನ್ ಸಲುವಾಗಿ ಕಾಯ್ತಾ ಇದ್ದಾರೆ. ಬಟ್ ದಯವಿಟ್ಟು ಸರ್ ನೀವು ಏಜ್ ರಿಲ್ಯಾಕ್ಸೇಷನ್ದೊಂದಿಗೇ ನೋಟಿಫಿಕೇಶನ್ ಸ್ಟಾರ್ಟ್ ಮಾಡಬೇಕು. ಅದು ನಿಮ್ಮ ತಪ್ಪು, ನಮ್ಮ ತಪ್ಪಲ್ಲ.
ಹಾಂ, ನೀವು ಏಜ್ ರಿಲ್ಯಾಕ್ಸೇಷನ್ 2 ಇಯರ್ಸು ಕೊಟ್ಟರೆ ಇನ್ನೂ ಸಾಲಲ್ಲ. ಎಷ್ಟೋ ಜನ ವಿದ್ಯಾರ್ಥಿಗಳು ಏಜ್ ಡಿಬಾರ್ ಆಗ್ತಾ ಡೆಡ್ಲೈನ್ದಲ್ಲಿದ್ದಾರೆ. ಸೊ ಅದಕ್ಕೆ ನೀವು ಏನಾದರೂ ಪರ್ಯಾಯ ಕೊಡಲೇಬೇಕು ಸರ್. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಇದರ ಬಗ್ಗೆ ಸರ್. ಸರ್, ಪ್ಲೀಸ್ ಸರ್, ನಿಮ್ಮ ಮುಖಾಂತರ ನಮ್ಮ ಮಾನ್ಯ ಗ್ರಹಿಸ್ ಯೂಟ್ಯೂಬ್ ಮುಖಾಂತರ ನಾನು ಮಾನ್ಯ ಗೃಹ ಸಚಿವರಿಗೆ ಹಾಗೂ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರಿಗೆ, ಮಾನ್ಯ ಉಪ ಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ಸಾಹೇಬರಿಗೆ ಎಲ್ಲರಿಗೂ ವಿನಂತಿ ಮಾಡ್ತಾ ಇದ್ದೀನಿ. ದಯವಿಟ್ಟು ನೇಮಕಾತಿ ಪ್ರಕ್ರಿಯೆ ಸ್ಟಾರ್ಟ್ ಮಾಡಿ ಸರ್. ಇಲ್ಲಾಂದ್ರೆ ವಿದ್ಯಾರ್ಥಿಗಳು ರೊಚ್ಚಿಗೆದ್ದು ಏನು ಮಾಡ್ತಾರೆ ಅವರಿಗೆ ಗೊತ್ತಾಗ್ತಾ ಇಲ್ಲ. ತುಂಬ ರೊಚ್ಚಿಗೇಳವ್ರಿ ಸರ್. ದಯವಿಟ್ಟು ಸರ್, ಪ್ಲೀಸ್.